ರಾಜಕೀಯ ಪಕ್ಷದೊಳಗೆ, ಅದರಲ್ಲೂ ವಿಶೇಷವಾಗಿ ಅಧಿಕಾರ ರಾಜಕಾರಣ ಮಾಡುವಂಥ ಸಂದರ್ಭದೊಳಗೆ ಈ ಥರದ ಸಂಗತಿಗಳೆಲ್ಲ ಸಾಮಾನ್ಯ. ಇವು ಇವತ್ತು ಸಣ್ಣ ಪಕ್ಷ ಅಲ್ಲ, ಭಾರತೀಯ ಜನತಾ ಪಕ್ಷ ಸಣ್ಣ ಪಕ್ಷ ಅಲ್ಲ. ಮತ್ತು ಭಾರತೀಯ ಜನತಾ ಪಕ್ಷ ಈ ರೀತಿಯಾದಂಥ ಸಂದರ್ಭಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದೆ, ಈ ಬಾರಿನೂ ಮಾಡುತ್ತೆ. ವಿಶೇಷವಾಗಿ ಸನ್ಮಾನ್ಯ ಈಶ್ವರಪ್ಪನವರು ನೇತೃತ್ವದಲ್ಲಿ ಏನೋ ಬಂಡಾಯ ನಡೀತಾ ಇದೆ ಅನ್ನುವಂಥದ್ದು ಇದೆ, ನಮ್ಮ ಮಧ್ಯೆ ಇದೆ, ಇಲ್ಲ ಅನ್ನುವಂಥದ್ದು ನಾನೇನು ಹೇಳೋದಿಲ್ಲ. ಇವತ್ತಿನ ದಿನ ಶಿವಮೊಗ್ಗ ಕ್ಷೇತ್ರದೊಳಗೆ BY ರಾಘವೇಂದ್ರರವರು ಅಭ್ಯರ್ಥಿ ಆಗಬೇಕು ಅನ್ನುವಂಥ ವಿಚಾರದೊಳಗೆ ಸನ್ಮಾನ್ಯ KS ಈಶ್ವರಪ್ಪನವ್ರದ್ದು ಕೂಡ ನಮ್ಮೆಲ್ಲರ ಧ್ವನಿ ಜೊತೆಗೆ ಅವ್ರದ್ದು ಕೂಡ ಧ್ವನಿ ಇತ್ತು, ಅವ್ರದ್ದು ಕೂಡ ಅಭಿಪ್ರಾಯ ಇತ್ತು. ಅವ್ರು ಯಾವತ್ತೂ ಕೂಡ ನಾನು ಇಲ್ಲಿ ಸ್ಪರ್ಧೆ ಮಾಡ್ತೇನೆ ಅನ್ನುವಂಥ ವಿಚಾರ ಯಾವತ್ತೂ ಕೂಡ ಎಲ್ಲೂ ಪ್ರಸ್ತಾಪ ಮಾಡಿಲ್ಲ. ಶಿವಮೊಗ್ಗ ಜಿಲ್ಲೆಯ ಯಾವುದೇ ಸಭೆಗಳಲ್ಲಾಗಲಿ ಯಾವುದೇ ಸಂದರ್ಭದಲ್ಲಾಗಲಿ ಅವರು ಪ್ರಸ್ತಾಪ ಮಾಡಲಿಲ್ಲ. ಈಗ ಅವರು ಮಾಡ್ತಾ ಮಾಡ್ತಾ ಇದ್ದಾರೆ. ಅದನ್ನು ನಮ್ಮ ಕೇಂದ್ರದ ನಾಯಕರು ಕೂಡ ಅದರ ಬಗ್ಗೆ ಗಮನವನ್ನು ಇಟ್ಟಿರೋದಷ್ಟೇ ಅಲ್ಲ, ಏನು ತೀರ್ಮಾನ ತಗೋಬೇಕು ಅನ್ನುವಂಥದ್ದು ಕೇಂದ್ರ ಮಟ್ಟದೊಳಗೆ ನಡೀತಾ ಇದೆ. ನಮ್ಮ ಕಳೆದ ವಾರ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ನಮ್ಮ ಪಾರ್ಟಿಯ ಪ್ರಧಾನ ಕಾರ್ಯದರ್ಶಿಗಳೇ, ಸ್ವತಃ ಪ್ರಧಾನ ಕಾರ್ಯದರ್ಶಿಗಳೇ ಬಂದು, ರಾಧಾ ಮೋಹನ್ ಅಗ್ರವಾಲ್ ಅವರು ಬಂದು ಅವ್ರನ್ನ ಭೇಟಿ ಮಾಡ್ತಕ್ಕಂಥ, ಅವರ ಮನಸ್ಸಿನಲ್ಲಿ ಏನಿದೆ ತಿಳ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಅವರು ಕೂಡ ಮಾಡಿದ್ದಾರೆ. ಈ ಪ್ರಯತ್ನ ಜಾರಿಯಲ್ಲಿದೆ. ನನಗಿರುವಂಥ ಮಾಹಿತಿ ಪ್ರಕಾರ ಈ ಪ್ರಯತ್ನ ಜಾರಿಯಲ್ಲಿದೆ. ನಾವು ಇಲ್ಲಿಂದ ರಾಘವೇಂದ್ರರವರ ಹೆಸರು ಕಳಿಸಿರ್ತಕ್ಕಂಥದ್ದು ಯುನಾನಿಮಸ್, ಒಂದೇ ಹೆಸರು ಕಳಿಸ್ತಂಥದ್ದು. ನಮ್ಮ ಸಂಸದರೇನಿದ್ದಾರೆ ಅವರು ಮುಂದಿನ ಚುನಾವಣೆಯೊಳಗೆ 2024ರ ಅಭ್ಯರ್ಥಿ ಅಂತ ಹೇಳಿ ಸರ್ವಾನುಮತದಿಂದ ನಾವು ಕಳಿಸಿರುವಂಥದ್ದು, ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯ ಇಲ್ಲದೆ ಕಳಿಸಿರ್ತಕ್ಕಂಥದ್ದು. ಅದಕ್ಕೆ ಸನ್ಮಾನ್ಯ ಈಶ್ವರಪ್ಪನವರು ಕೂಡ ಒಬ್ಬರು. ನಾನು ಅವರ ಇಂಟೆನ್ಷನ್ಸನ್ನು ಈ ಸಂದರ್ಭದೊಳಗೆ ನಾನು ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂತಂದರೆ ಈಶ್ವರಪ್ಪನವರು ನಮ್ಮ ಗೌರವಾನ್ವಿತ ನಾಯಕರು, ಈ ಪಾರ್ಟಿಯನ್ನು ಕಟ್ಟಿ ಬೆಳೆಸಿದಂಥವ್ರು. ಅವ್ರು ಯಾಕೆ ಈ ಸ್ಟ್ಯಾಂಡ್ ತಗೊಂಡಿದ್ದಾರೆ ಅನ್ನೋದು ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಅವ್ರ ಜೊತೆಗೆ 52 ವರ್ಷದ ಸಂಬಂಧ ನನಗೂ ಕೂಡ ಇದೆ. ಅವ್ರು ಯಾಕೆ ಈ ಸ್ಟ್ಯಾಂಡನ್ನು ತಗೊಂಡಿದ್ದಾರೆ? ನನಗೆ ಇನ್ನೂ ಒಂದು ಪ್ರಶ್ನೆ ಬರ್ತದೆ, ಪಾರ್ಟಿ ಲೆವೆಲ್ನಲ್ಲ, ವೈಯಕ್ತಿಕವಾಗಿ ನನಗೆ ಇನ್ನೊಂದು ಪ್ರಶ್ನೆ ಬರ್ತದೆ. ಒಂದು ಪಕ್ಷ ಕಾಂತೇಶ್ ಅವರಿಗೆ ಹಾವೇರಿ ಟಿಕೆಟ್ ಸಿಕ್ಬಿಟ್ಟಿತ್ತು ಅಂತ ಇಟ್ಕೊಳ್ಳಿ, ನಾವು ಸಂತೋಷ ಪಡ್ತಾ ಇದ್ವಿ. ಯಾಕೆ ಅಂತಂದ್ರೆ ನಮ್ಮ ಗರಡಿ ಮನೆಗಳಲ್ಲಿ ಒಂದು ಮಾತಿರ್ತದೆ ಯಾವಾಗಲೂ ಕೂಡ, ಯಾರಾದರೂ ಹೋಗಿ ಬೇರೆ ಜಾತ್ರೆಗಳಲ್ಲಿ ಕುಸ್ತಿ ಗೆದ್ದು ಬಂದ್ಬಿಟ್ರೆ ಅವನನ್ನ ಬೆಂತಟ್ತೀವಿ ನಾವು. ನಾವು ಅಂದ್ಕೊಂಡಿದ್ವಿ ಕಾಂತೇಶು ಕೂಡ ಹಾವೇರಿ ಜಾತ್ರೆ ಒಳಗೆ ಕುಸ್ತಿ ಗೆದ್ದು ಬರಲಿ ಅನ್ನುವಂಥ ಅಪೇಕ್ಷೆ ಪಟ್ಟಂಥವ್ರು ನಾವು.
ಒಂದು ಪಕ್ಷ ಅವರಿಗೆ ಟಿಕೆಟ್ ಸಿಕ್ಬಿಟ್ಟಿತ್ತು ಅಂತ ಇಟ್ಕೊಳ್ಳೋಣ, ಈಶ್ವರಪ್ಪನವ್ರ ಬಂಡಾಯ ಇರ್ತಾ ಇತ್ತಾ, ಶುದ್ಧೀಕರಣದ ಮಾತಿರ್ತಾ ಇತ್ತಾ ಅನ್ನೋ ಪ್ರಶ್ನೆ ನನ್ನಂತ ಅವ್ರ ಜೊತೆಗೆ ಒಡನಾಟ ಇರ್ತಕ್ಕಂಥವ್ರಿಗೆ ಈ ಪ್ರಶ್ನೆ ಬರ್ತದೆ. ಹಾಗಾಗಿ ಈ ಪ್ರಶ್ನೆಗೆ ಅವರೇ ಉತ್ತರ ಕೊಡಬೇಕೇ ವಿನಃ ನಾವ್ಯಾರು ಅದಕ್ಕೆ ಅವ್ರು ಯಾಕೆ ಆ ಸ್ಟ್ಯಾಂಡನ್ನು ತಗೊಂಡಿದ್ದಾರೆ ಅನ್ನುವಂಥದ್ದನ್ನು ಉತ್ತರ ಅವರೇ ಕೊಡಬೇಕು. ನೋಡಿ, ಶುದ್ಧೀಕರಣದ ಅವಶ್ಯಕತೆ ಎಲ್ಲ ಕಾಲದಲ್ಲೂ ಇರ್ತದೆ. ಇದೇನೋ ಚುನಾವಣೆಗೋಸ್ಕರ ಅಂತ ಅಲ್ಲ, ಎಲ್ಲ ಕಾಲದಲ್ಲೂ ಇರ್ತದೆ. ಇಡೀ ಚುನಾವಣೆ ಹೇಗೆ ನಡೀತಾ ಇದೆ ಇವತ್ತು ನಮಗೂ ನಿಮಗೂ ಎಲ್ಲರೂ ಕೂಡ ಗೊತ್ತಿರ್ತಕ್ಕಂಥದ್ದು. ಮುಚ್ಚುಮರೆ ಮಾಡಬೇಕಾದಂಥ ಏನೂ ಅವಶ್ಯಕತೆ ಏನೂ ಇಲ್ಲ. ಚುನಾವಣೆ ಯಾವುದರ ಆಧಾರದ ಮೇಲೆ ನಡೀತದೆ, ರಾಜಕೀಯ ಪಕ್ಷಗಳು ಏನು ಯೋಚನೆ ಮಾಡ್ತವೆ, ಇದು ಗೊತ್ತಿರ್ತಕ್ಕಂಥ. ರಾಜಕೀಯ ಪಕ್ಷಗಳು ಯೋಚನೆ ಮಾಡ್ತಕ್ಕಂಥದ್ದು ಏನು ಅಂದರೆ ಗೆಲ್ಬೇಕಷ್ಟೇ ಚುನಾವಣೆ. ಇದೊಂದು ರೀತಿ ಈ ಚುನಾವಣೆ ಅಂದರೆ ಯುದ್ಧ ಇದ್ದಾಗೆ, everything is fair in love and war ಇದ್ದಂಗೆ. ಹಾಗಿರೋದ್ರಿಂದ ಈ ಶುದ್ಧೀಕರಣದ ಮಾತೇನಿದೆ ಇದು ಎಲ್ಲ ಕಾಲದಲ್ಲೂ ಕೂಡ ಅವಶ್ಯಕತೆ ಇರ್ತಕ್ಕಂಥದ್ದು. ಹಾಗಾಗಿ ಕೇವಲ ಟಿಕೆಟ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಶುದ್ಧೀಕರಣ ಮಾತನಾಡುವಂಥದ್ದಲ್ಲ. DV Sadananda ಗೌಡ್ರು ಇರ್ಬೋದು, ಈಶ್ವರಪ್ಪನವರು ಇರ್ಬೋದು, ನಮ್ಮ ಅತ್ಯಂತ ಹಿರಿಯ ನಾಯಕರು, ಪಕ್ಷ ಕಟ್ಟಿರುವಂಥವ್ರು, ಅವ್ರ ಜೊತೆಗೆ ನಾವು ಹೆಜ್ಜೆ ಹಾಕಿರುವಂಥವ್ರು. ನಾವು ಶುದ್ಧೀಕರಣದ ಮಾತು ಟಿಕೆಟ್ ಸಿಕ್ಕದೆ ಸಿಕ್ಕಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾತನಾಡುವಂಥದ್ದಲ್ಲ. ಟಿಕೆಟ್ ಸಿಗದೇ ಇರಬೇಕಾದ್ರೂ ಕೂಡ ಸಾಮಾನ್ಯ ದಿನಗಳಲ್ಲೂ ಕೂಡ ನಾವು ಮಾತನಾಡಬೇಕಾದಂಥ ಅವಶ್ಯಕತೆ ಇದೆ. ಶುದ್ಧೀಕರಣದ ಮಾತನ್ನು ಮಾತನಾಡ್ತಕ್ಕಂಥ ಅವಶ್ಯಕತೆ ಇದೆ.